ಸರಿಯಾಗಿ ಹೇಳಿದ್ರಿ.
ಅರೆ ಇದೇನತ್ತೆ?
ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಹಾಗೆ ಬಂದೆ.
ಅಂದ್ರೆ ಒಟ್ಟಿಗೆ ಹರಕೆ ಏನಾದ್ರೂ ಇತ್ತಾ?
ಇಲ್ಲಪ್ಪ, ನಮ್ ಬೈಕೆ ಈಡೇರ್ತು ಅದಕ್ಕೆ.
ಹಾ, ನಿಮ್ಗೆ ಬೈಕೇನಾ?
ಹೌದಪ್ಪ, ಅಜ್ಜಿ ಆಗೋ ಬೈಕೆ.
ಅಂದ್ರೆ ಆಶಾ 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 ಆಶಾ. ಐ, ನನಗ್ಯಾಕೆ ಹೇಳಿಲ್ಲ?
ಕನ್ಫರ್ಮ್ ಆದ್ಮೇಲೆ ಹೇಳೋಣ ಅಂತಿದ್ದೆ.
ಏ ಕಳ್ಳಿ,
ಏ ಶಶಿ, ಯಾಕೋ ಅವಳನ್ನ ಹಾಗೆ ಗೋಳ್ ಹೊಯ್ಕೋತೀಯ? ಬಾಯ್ಲಿ.
ಬಾ ಮೆತ್ತಿಗೆ.
ಸುಭದ್ರಾ, ಸುಭದ್ರಾ, ಅಪರೂಪವಾಗಿ ನಾವಿಬ್ರು ಕ್ಲಬ್ಗೆ ಹೋದ್ರೆ ಅರ್ಜೆಂಟ್ ಆಗಿ ಬನ್ನಿ ಅಂತ ಫೋನ್ ಮಾಡಿದ್ಯಲ್ಲ, ಏನೇ ಅದು?
ಅಂತ ಸೀರಿಯಸ್ ಏನಿಲ್ಲ, ಒಂದ್ ಗುಡ್ ನ್ಯೂಸ್.
ಮಮ್ಮಿ, ಒಂದಲ್ಲ ಇನ್ನೊಂದು ಗುಡ್ ನ್ಯೂಸ್.
ಅಯ್ಯೋ, ಮರ್ತೇ ಬಿಟ್ಟಿದೆ. ನಂದು ಒಂದ್ ಗುಡ್ ನ್ಯೂಸ್ ಇದೆ. ಮೊದಲು ನೀವ್ ಹೇಳಿ, ಆಮೇಲೆ ನಾನು ಹೇಳ್ತೀನಿ.
Correct, ladies first. Mummy ನೀನೇ ಹೇಳು.
ಇಷ್ಟರಲ್ಲೇ ನೀವಿಬ್ರು ತಾತ ಆಗ್ತಿದ್ದೀರಿ.
ಓ, ಕನ್ಕನ ಚಳಿ ಅಂದ್ರೆ ಡ್ಯೂಟಿಯಲ್ಲಿ ನಾನೇ ಫಾಸ್ಟ್ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀವು ನನಗಿಂತ ಫಾಸ್ಟ್.
ಅಂದಾಗೆ ಡ್ಯಾಡಿ, ನೀವ್ ಹೇಳಿದ ಕಂಪ್ನಿಯಿಂದ ಫಾರಿನ್ ಹೋಗೋದಕ್ಕೆ ಆರ್ಡರ್ಸ್ ಬಂದಿದೆ. ಮುಂದಿನ ವಾರನೇ ಹೊರಡ್ಬೇಕು.
Very good. ಈಗ ನಾನ್ ಹೇಳ ಮಿಸ್ಟರ್ ರಾಜಶೇಖರ್, ಸರ್ಕಾರಕ್ಕೆ ಸವಾಲಾಗಿದ್ದ ಸೂರಪ್ಪನ ಹಿಡಿದ ನಿಮ್ಮ ಸಾಹಸಕ್ಕೆ ಮೆಚ್ಚಿ ಸರ್ಕಾರದಿಂದ ನಿಮಗೆ ಪ್ರಶಸ್ತಿ ಕೊಡ್ಬೇಕು ಅಂತ ಸರ್ಕ್ಯುಲರ್ ಬಂದಿದೆ.
Sir,
ವಾವ್.
ನಾಳೆ ಫಂಕ್ಷನ್ ಅಲ್ಲಿ ಸ್ವತಃ ಮುಖ್ಯಮಂತ್ರಿಗಳ ಕೈಯಿಂದಲೇ ನಿಮಗೆ ಪ್ರಶಸ್ತಿ ಸಿಗತ್ತೆ.
thank you sir.
ಇವತ್ತೆಲ್ಲ ಶುಭ ಸಮಾಚಾರನೇ ಅಂದ್ಮೇಲೆ ನಾವಿವತ್ ಸಿಹಿ ಊಟ ಮಾಡ್ಲೇಬೇಕು.
ಹಾ, ಸಾಹೇಬರ ಮನೆ ಊಟ ಅಂತ ಹೇಳು.
ಶ್ರೀಯುತ ರಾಜಶೇಖರ್ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಗೆ ಕೀರ್ತಿಯನ್ನು ತಂದಂತಹ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ, ಕರ್ತವ್ಯನಿಷ್ಠ, ಜೀವದ ಹಂಗು ತೊರೆದು ಏಕಾಂಗಿಯಾಗಿ ಹೋರಾಡಿ ಆನೆ ಹಂತಕ ಸೂರಪ್ಪನನ್ನು ಹಿಡಿದು ತಂದ ಕನ್ನಡದ ವೀರಪುತ್ರ ಶ್ರೀ ರಾಜಶೇಖರ್ ಅವರಿಗೆ ಜನತೆ ಪರವಾಗಿ ಅವರಿಗೆ ನೀಡ್ತಾ ಇದ್ದೇನೆ. ದೇವರು ಅವರಿಗೆ ಆಯಸ್ಸು ಐಶ್ವರ್ಯವನ್ನು ಕೊಟ್ಟು ಅವರ ಸೇವೆ ಮತ್ತಷ್ಟು ನಮ್ಮ ರಾಜ್ಯಕ್ಕೆ ದೊರಕುವಂತಾಗಲಿ ಅಂತಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಅಲ್ಮೇಲು, ಅರೆ ಏನೇ ಡ್ರೆಸ್ ಗೀಸ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಯಾಕೆ ಗೊತ್ತಿಲ್ವಾ ಇವತ್ ಯಾವ ವಾರ?
ಶುಕ್ರವಾರ ಹಬ್ಬ ಅಂತೂ ಅಲ್ಲ, ಮಾರ್ನಮಿ ಇನ್ನು ಮುಂದ್ಕೈತೆ.
ಇವತ್ ಮಾರ್ನಮಿನಲ್ಲ ಗೀರ್ನಮಿನಲ್ಲ, ಇವತ್ತು ಹೊಸ ಪಿಕ್ಚರ್ ರಿಲೀಸ್ ಅಲ್ವಾ, ನೋಡ್ಬೇಕು. ನೋಡಿ ಹೋಗುಮಾ.
ಏ ಬೆಳಗಿಂದ ಡ್ಯೂಟಿ ಮಾಡಿ ಮಾಡಿ ಸಾಕಾಗೈತೆ, ರೆಸ್ಟ್ ಬೇಕು ಸುಮ್ಕಿರ.
ಆ ಅಡ್ಗೆ ಯಾರು ಮಾಡಿದ್ರಲ್ಲಿ? ಪಿಕ್ಚರ್ ನೋಡ್ಕೊಂಡು ನಾಯ್ಡು ಹೋಟ್ಲಿಗೆ ಬಿರಿಯಾನಿ ತಿನ್ಕೊಂಬರ್ ನಡ್ರಿ.
ನಾಯ್ಡು ಹೋಟ್ಲು ಬಿರಿಯಾನಿ ಎಲ್ಲ ಕಳ್ಳಿ ಹಳ್ಳಿ ಮಳ್ಳಿ ಇದ್ದಂಗಿದೆ, ಇದೆಲ್ಲ ಹೆಂಗೆ ಗೊತ್ತಾಯ್ತು ನಿಂಗೆ?
ಹಳ್ಳಿ ಅವಳಾದ್ರೇನಂತೆ, ವಾರಕ್ಕೊಂದಪ್ಪ ನಾಟಿ ಕೋಳಿಗಳನ್ನ ತಗೊಂಡು ಯಶವಂತಪುರ ಸಂತಕೋಗಿ ಮಾರಿ ಟೆಂಟ್ನಾಗ ಸಿನಿಮಾ ನೋಡ್ಕೊಂಡು ನಾಯ್ಡು ಹೋಟ್ಲಿಗೆ ಬಿರಿಯಾನಿ ತಿಂದ್ಕೊಂಡು ಬೋತಿರ್ಲಿಲ್ವಾ ನಾವಿಬ್ರುವೆ?
ಇಬ್ರು ಇನ್ನೊಬ್ರು ಯಾರ ಜೊತೆಗೆ?
ನಾನು ಲುಂಗಿ ಮಾಲಿಂಗ.
ಲುಂಗಿ ಮಾಲಿಂಗ ರೂಲ್ಸ್ ಪ್ರಕಾರ ನಿನ್ನ
ನಿಮ್ ರೂಲ್ಸ್ ಎಲ್ಲ ನಿಮ್ ಟೇಸನ ಮಾಡಿಕೇಳ್ರಿ. ನಾನ್ ರೂಲ್ಸ್ ಪ್ರಕಾರ ಇವತ್ತು ಪಿಕ್ಚರ್ ಕರ್ಕೊಂಡೋಗಿ.
ಲೇ, ಇವತ್ತು ಶುಕ್ರವಾರ, ರಿಲೀಸ್ ಆಗಿರೋ ಪಿಕ್ಚರ್ ಟಿಕೆಟ್ ಸಿಗಲ್ಲ ಕಣೆ.
ಪೊಲೀಸ್ ಆಗಿದಾರಿ, ನಿಮ್ ಯೋಗ್ತು ಒಂದ್ ಟಿಕೆಟ್ ಹುಟ್ಟಕ್ಕಿಲ್ವೇ? ನಿಮ್ಗಿಂತಲ ಆ ಲುಂಗಿ ಮಾಲಿಂಗ್ನೆ ವಾಸಿ.
ನೀನ್ ನಾನು ಅಲ್ಲೇ ಬಡ್ಕೊಂಡೆ, ನನ್ನ ಮಾತು ಕೇಳಿದ್ಯಾ? ಟಿಕೆಟ್ ಸಿಗಲ್ಲ ಅಂತ. ನೋಡಲ್ ಸೋಲ್ಡ್ ಔಟ್ ಆಗಿದೆ. ನಡಿ ನಡಿ, ನಾಳೆ ನೋಡಿದ್ರಾಯ್ತು.
ನಾಳೆಗೆ ಆಗಕ್ಕಿಲ್ಲ, ನಾನು ಇವತ್ತೇ ಪಿಕ್ಚರ್ ನೋಡ್ಬೇಕು. ನಾನೇ ಇವತ್ತು ಪಿಕ್ಚರ್ ನೋಡ್ದಿದ್ರೆ ಅಷ್ಟು ನನ್ ಕತೆ. ರಾತ್ರಿ ಎಲ್ಲಾ ಹೀರೋಗಳು ಬಂದ್ಬಿಟ್ಟು ಕನಸ್ದಾಗ ನನ್ನ ಮೇಲೆ ಫೈಟ್ ಮಾಡ್ಬಿಡ್ತಾರೆ ಅಷ್ಟೇ. ಈಗ ಒಂದ್ ಕೆಲಸ ಮಾಡಿ, ಹೆಂಗು ಡ್ರೆಸ್ನಾಗಿದ್ರಿ, ಸೀದಾ ಆಫೀಸ್ಗೆ ಹೋಗಿ ಒಂದ್ ರೋಪ್ ಹಾಕಿ ಯಾರ್ ಟಿಕೆಟ್ ತಗೊಂಬಂದ್ಬಿಡಿ. ಹೋಗಿ.
ಹೌದಲ್ವಾ, ರೋಪ್ ಹಾಕ್ತೀನಿ.
Mrityunjaya. Sorry, I am sorry.
Sorry.
ನಮ್ಗೆ ಇಲ್ಲ ಅಂತೀರೇನ್ರಿ? ಸಾರಿ, ಏನ್ ಜನನೇ ಯೂನಿಫಾರ್ಮ್ ಹಾಕೊಂಡ್ರು ನಮ್ಗೆ ಟಿಕೆಟ್ ಇಲ್ಲ ಅಂತಾರೆ.
ಟಿಕೆಟ್ ಇಲ್ದ್ರೆ ಏನಾಯ್ತು? ಆ ಹುಡುಗ 5 ರೂಪಾಯಿ 10 ರೂಪಾಯಿ ಅಂತ ಕೂಗ್ತಾನೆ, ಹೋಗ್ತಾ ಬರ್ರಿ.
ಎರಡು ಟಿಕೆಟ್ ಕೊಳ್ಳ.
ಕಾಸಣ್ಣ.
ಇಷ್ಟೊತ್ತು ಮಾರೋದಕ್ಕೆ ಒದ್ ಒಳಗಾಕರೆ ಎಷ್ಟು ಕೊಡ್ಬೇಕಾಯ್ತು ಗೊತ್ತಾ?
ಹೌದಣ್ಣ,
ಕೊಡು
ಬರ್ತೀನಣ್ಣ.
ಕೊಡೋ ಗಾಡಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ರೂಲ್ಸ್ ಪ್ರಕಾರ ಯೂನಿಫಾರ್ಮ್ ಹಾಕೊಂಡು ನಿನ್ ಜೊತೆ ಬರ್ಬಾರ್ದಾಗಿತ್ತು, ಬಂದ್ಬಿಟ್ಟೆ. ಏನ್ ಮಾಡೋದು ನನ್ನ ಕರ್ಮ. ಆ ಬ್ಲಾಕ್ ನವನ ಹತ್ರ ಟಿಕೆಟ್ ತಗೊಳಕ್ಕೆ ಅಂತ ಹೋದ್ರೆ ಎಲ್ಲಿ ಇಟ್ಕೋತೀನಿ ಅಂತ ಓಡಿಸಿ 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 ಸುಸ್ತು ಮಾಡಿ ಬಿಟ್ಬಿಟ್ಟ ಅತ್ಲಾಗಿ. ಹೆಂಗೋ ಕಷ್ಟಪಟ್ಟು ನಿನಗೋಸ್ಕರ ಟಿಕೆಟ್ ತಗೊಂಬಂದಿದ್ದೀನಿ, ಬಾ ಪಿಕ್ಚರ್ ಹೋಗೋಣ. ಪೊಲೀಸ್ ನೆಂಟಿದ್ರೆ ನೀನೇ.
ಜಾನ.
ಯಾವ ಹೇಳಯ್ಯ ಹೇಳಯ್ಯ, ರೂಲ್ಸ್ ಪ್ರಕಾರ ನಿಂಗೆ ಊಟನೇ ಕೊಡಬಾರ್ದು, ಆದ್ರೂ ತಕೊಂಬಂದಿವ್ನಿ. ಹೇಳಯ್ಯ ಮ್ಯಾಕೆ. ಎಲ್ಲ ಇವನ ಹೇಳ್ತಾನೆ ಇಲ್ವಲ್ಲ, ಒಳಗೋದ್ರೆ ಕೈ ಕಾಲ್ಗೆಲ್ಲ ಮುರಿದ್ಬಿಟ್ರೆ ಏನಪ್ಪ ಮಾಡೋದು? ಸಾಹೇಬ್ರು ಬೇರೆ ಇಲ್ಲ. ಯಾವ ಎದಳೆ ಊಟ ತಂದಿವ್ನಿ, ಹೇಳ ಯಾವ. ನಮಸ್ಕಾರ ಸರ್, ನಾನು ಹನುಮಂತು ಮಾತಾಡ್ತಾ ಇರೋದು. ಆ ಬೇಕುಪ್ಪ ಸೂರಪ್ಪ ಲಾಕಪ್ಪಲ್ಲಿ ಸತ್ತೋಗ್ಬಿಟ್ಟವನೆ. ರೂಲ್ಸ್ ಪ್ರಕಾರ ನಾನು ನಿಮ್ಗೆ ಫೋನ್ ಮಾಡಿವ್ನಿ. ಸರಿ ಸರ್.
ಸ್ಟೇಷನ್ಗೆ ಬೇರೆ ಯಾರು ಬಂದಿದ್ರು?
ಯಾರು ಬಂದಿರಲಿಲ್ಲ ಸರ್.
ಇವನು ಸತ್ತಾಗ ಮೊದಲು ನೋಡಿದ್ದೆ
ನಾನೇ ಸರ್. ಊಟ ಕೊಡಕ್ ಹೋದಾಗ ಸತ್ತಿರೋದು ಗೊತ್ತಾಯ್ತು ಸರ್.
ಮಿಸ್ಟರ್ ರಾಜಶೇಖರ್ ಇವನನ್ನ ನೀವು ಕೊನೆ ಸಾರಿ ನೋಡಿದ ಯಾವಾಗ?
ಸರ್, ಸಂಜೆ 6 ಗಂಟೆಗೆ ನಾನು ಮನೆಗೆ ಹೋಗುವಾಗ ಚೆನ್ನಾಗೇ ಇದ್ದ sir.
Sir, certainly it's a suicide case. Yes, I think so. ಮುಂದೆ ಎಂಕ್ವೈರಿ ಕೇಸು ಎಲ್ಲ ಯಾಕೆ ಹೇಳಿ? ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ನೋ, ಸಾವು ಯಾವ ರೀತಿ ಆಗಿದೆ ಅಂತ ಫೊರೆನ್ಸಿಕ್ ಟೆಸ್ಟ್ ಕಳಿಸ್ಬೇಕು.
ಓಕೆ, ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿಸಿ ಫೋರೆನ್ಸಿಕ್ ಲ್ಯಾಬ್ಗೆ ಟೆಸ್ಟ್ ಕಳಿಸಿ.
Yes sir.
ಏನಮ್ಮ ಯೋಚನೆ ಮಾಡ್ತಾ ಇದೀಯಾ?
ಮಾವ, ಅವ್ರಿಷ್ಟೊತ್ತಿಗೆ ಅಮೆರಿಕ ತಲುಪಿರ್ತಾರಲ್ಲ?
ಹೌದಮ್ಮ, ಬಾ ಊಟ ಮಾಡೋಣ.
ಬಾಮ್ಮ.
ಏಯ್, ಯಾಕೆ ಡಲ್ ಆಗಿದ್ಯಾ?
ಯಾಕೆ ಅಂತ ಕೇಳಿದ್ರೆ ನೀವಿಲ್ವಲ್ಲ.
ನಾನು ಎಲ್ಲೇ ಇದ್ರೂ ಯಾವಾಗ್ಲೂ ನಿನ್ ಹತ್ರನೇ ಇರ್ತೀನಿ.
ಹೇಗೆ?
ಸಾಹೇಬ್ರು ಬರ್ತಿದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ, ದೂರ ನಿಂತ್ಕೊಳ್ಳಿ.
ನಮಸ್ಕಾರ ಸರ್.
ನಮಸ್ಕಾರ. ನೀವು ಈ ಹುಡುಗಿ
ಈ ಕಾಲೇಜ್ ಪ್ರಿನ್ಸಿಪಲ್. ಉಮಾ ಅಂತ ಫಸ್ಟ್ BA ಓದ್ತಿದ್ಲು.
ಮೇಲಿಂದ ಯಾರಾದ್ರೂ ತಳ್ಳಿದ್ರ?
ಇಲ್ಲ ಸರ್, ಅವಳೇ ಬಿದ್ಬಿಟ್ಲು.
ಅವಳೇ ಬಿದ್ಬಿಟ್ಲು ಅಂತ ನಿಮಗೆ ಗೊತ್ತು?
ಡ್ರಗ್ ಅಡಿಕ್ಟ್ ಆಗಿದ್ಲು sir.
What, drug addict?
Yes sir, drug addict ಜಾಸ್ತಿ ಆಗಿ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಹಾಳಾಗ್ತಿದ್ದಾರೆ ಸರ್.
ನಿನ್ ಹೆಸರೇನು?
ಕಿಟ್ಟಿ.
ಹ್ಮ್.
ಅಮಿತ್.
ಹೇಳೋ ಮಗನೇ, ಈ ವ್ಯವಹಾರದಲ್ಲಿ ಯಾರ್ಯಾರಿದ್ದಾರೆ?
ಗೊತ್ತಿಲ್ಲ, ಗೊತ್ತಿಲ್ಲ.
ಬಾಯ್ ಬಿಡು. ಕಮಾನ್. ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ.
ರೂಲ್ಸ್ ಪ್ರಕಾರ ನಿಂಗ್ ಊಟನೇ ಕೊಡಬಾರ್ದು, ಆದ್ರೂ ತಕ್ಕಂಬಂದೇವನಿ. ತಗ ಊಟ ಮಾಡು. ಊಟ ಮಾಡ್ಬಿಟ್ಟು ಡ್ರಗ್ಸ್ ವ್ಯವಹಾರದಲ್ಲಿ ಯಾರ್ಯಾರವ್ರೆ, ಯಾರ್ಯಾರು ಹೆಂಗೆಂಗೆ ಏನೇನು ಅಂತ ಈತಿ ತರಕ್ ಈತಿ ತರ ಹಿಂಗಿಂಗೆ ಅಂತ ಪಟಪಟ ಅಂತ ಒದ್ರುಬಿಡು. ಯಾಕಂಗ್ ಮುಖ ನೋಡ್ತೀಯಾ? ತಗ ಊಟ ಮಾಡು. ನಮ್ಮ ರೂಲ್ಸ್ ಪ್ರಕಾರ.
Hello, telephone exchange.
Yes,
ನಾನು ಸರ್ಕಲ್ ಇನ್ಸ್ಪೆಕ್ಟರ್ ರಾಜಶೇಖರ್ ಮಾತಾಡ್ತಿರೋದು. ಇನ್ನೊಂದು 10 ನಿಮಿಷದಲ್ಲಿ JP Nagar ಏರಿಯಾದಿಂದ ಹೋಗೋ ಎಲ್ಲ ಪಬ್ಲಿಕ್ ಬೂತ್ ಟೆಲಿಫೋನ್ ಕಾಲ್ಸ್ ಅನ್ನು ನೋಟ್ ಮಾಡಿ ನನಗೆ ಕನೆಕ್ಟ್ ಮಾಡಿ. ಓಕೆ?
yes sir.
ಯಾವನ್ಲ ಅವನು ಸಿ ಪೂಜೆಲ್ ಕಲ್ಡಿ ಮರಿ ಬಿಟ್ಟಂಗೆ. ಹಲೋ, ನಾನೇ ಕಣೆಯ ಹೋಮ್ ಮಿನಿಸ್ಟರ್ ರಂಗನಾಥ ಮಾತಾಡ್ತಿರೋದು.
ಮಿನಿಸ್ಟರ್ ಇದಾರಾ? ನಾನ್ ಸರ್ ಬಾಲು ಮಾತಾಡ್ತಾ ಇರೋದು.
ಓ, ನೀನೇನೆ? ಏನ್ ಸಮಾಚಾರ?
ಕಾಲೇಜ್ನಲ್ಲಿ ಡ್ರಗ್ ಅಡಿಕ್ನಿಂದ ಒಂದ್ ಹುಡುಗಿ ಸತ್ತೋದ್ಲು ಸರ್. ಆ ಇನ್ವೆಸ್ಟಿಗೇಷನ್ಗೆ ಅಂತ ಬಂದ ಇನ್ಸ್ಪೆಕ್ಟರ್ ರಾಜಶೇಖರ್ ನನ್ನ ಹಿಡಿದು ಲಾಕಪ್ ಹಾಕಿದ್ರು. ಈಗ ತಾನೇ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬಂದೆ ಸರ್.
ಏನಂದೆ? ಅಯ್ಯೋ, ಬೇಕು ಬಂತಂದು ಏನಾರ ಬಾಯಿಗೆ ಬಿಟ್ಬಿಟ್ಟೇನೋ?
ಇಲ್ಲ ಸರ್, ಎಷ್ಟು ಹೊಡೆದ್ರು ನಾನು ಬಾಯ್ ಬೀಳಿಲ್ಲ ಸರ್.
ನೀನ್ ಈಗ ಎಲ್ಲಿದ್ಯಾ?
JP ನಗರದ ಪಬ್ಲಿಕ್ ಬುದ್ಧಿನ ಮಾತಾಡ್ತಾ ಇದೀನಿ ಸರ್.
ಸರಿ ಸರಿ, ನೀನ್ 8ನೇ ಕ್ಲಾಸ್ ಬಸ್ ಸ್ಟಾಪ್ ತಾವನೇ ಇರು, ನಾನ್ ಗಾಡಿ ಕಳಿಸ್ತೀನಿ. ಯಾರಿಗೂ ಕಾಣ್ದಂಗೆ ಹತ್ಕೊಂಬಂದ್ಬಿಡು, ಗೊತ್ತಾಯ್ತೇನೋ? ಏಯ್, ನೀನ್ ಯಾರು ನೋಡ್ಲಿಲ್ಲ ತಾನೇ?
ಇಲ್ಲ ಸರ್.
ಬಾಬಾ, ಅವನೇನ್ ಪೊಲೀಸ್ ಇನ್ಸ್ಪೆಕ್ಟ್ರೇನೆ? ಆ ಕಿರಾತಕ ಇದ್ದಂಗೆ. ತಡಿ, ಲೈಟ್ ಹಾಕ್ತೀನಿ. ನೀನ್ ಅವನ ಕಣ್ಣಿಗೆ ಬಿದ್ಮೇಲೆ ಡೇಂಜರು. ಅದ್ರೊಳಗಾಗು ಈ ಊರಲ್ಲಿ ಇದ್ರಂತೂ ಇನ್ನ ಅಪಾಯ. ಇಲ್ಲಿರ್ಲೇಬೇಡ, 3 ವರ್ಷ ಎತ್ಲಾಗಾನ ಹೊಂಟೋಗ್ಬಿಡು. ದುಡ್ಡು ಕೊಡ್ತೀನಿ, ಈ ಕಡೆ ತಲೆ ಹಾಕೊಂಡ್ ಮಲ್ಗಿಲ್ಗೆ ಹುಷಾರು.
ಇಲ್ಲ ಸರ್.
ತಗಳಪ್ಪ, ಎಲ್ಲ ನಕಲಿ ಕಣಯ್ಯ. ಇದನ್ ಚಲಾವಣೆ ಮಾಡಕ್ ಹೋಗಿ ಇಲ್ಲಿ ಸಿಗೆ ಬಿದ್ದಂಗೆ ಅಲ್ಲೂ ಸಿಗೆ ಬಿದ್ದು ನನ್ನ ಬಾಯಿಲು ಮಣ್ಣಾಕ್ಬಿಟ್ಟಿಯ. ಹೇಳಿದ್ದೆಲ್ಲ ಗೆಪ್ತಿ ಅದ? ಹುಷಾರು. ಇನ್ನೊಂದ್ ಕಿತ ಹೇಳ್ತೀನಿ, ಹುಷಾರು. ನಡಿ.
ಆಯ್ತು ಸರ್.